ಎಲ್ಲರಿಗೂ ಸ್ವಾಗತ Anjanadri Academy ಗೆ. ಪುನರ್ಮನನ ಹಾಳೆ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಇವುಗಳ ಬಗ್ಗೆ ತಿಳಿಯೋಣ. ಇಲ್ಲಿ ಒಂದಿಷ್ಟು ಚೌಕ, ಆಯತ ಮತ್ತು ಘನಗಳನ್ನು ಕೊಟ್ಟಿದ್ದಾರೆ. ಅವುಗಳ ವಿಸ್ತೀರ್ಣ, ಅವುಗಳ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಘನದ ಘನಫಲವನ್ನು ಕಂಡುಹಿಡಿಯಬೇಕು. ಹೀಗೆ ಒಂದು ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಇದಕ್ಕೆ lateral surface area ಎಂದು ಇಂಗ್ಲಿಷ್ನಲ್ಲಿ ಕರೆಯುತ್ತಾರೆ. L square, L square, L square, L square. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಂದರೆ ಮೇಲೆ ಮತ್ತು ಕೆಳಗೆ ಎಂದು ಬಿಟ್ಟು four L square, L square ನಾಲ್ಕು ಬಾರಿ ರಿಪೀಟ್ ಆಗಿದೆ. ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಫೋರ್ ಎಲ್ ಸ್ಕ್ವಯರ್, ಇದು ಒಂದು ಎಲ್ ಸ್ಕ್ವಯರ್, ಇದು ಒಂದು ಎಲ್ ಸ್ಕ್ವಯರ್, ಎರಡು ಎಕ್ಸ್ಟ್ರಾ ಎಲ್ ಸ್ಕ್ವಯರ್ ಆಗುತ್ತದೆ. Total six L square. ಘನಫಲ volume, ಘನಫಲ volume L into L into L, L into L into L, L cube. Lateral surface area, total surface area, volume. ಅದೇ ಥರನಾಗಿ ಕ್ಯೂಬಾಯ್ಡ್ ಎಂದು ಕರೆಯುವುದು. ಇದನ್ನು ಕ್ಯೂಬ್, ಇದು ಕ್ಯೂಬಾಯ್ಡ್. ಕ್ಯೂಬಾಯ್ಡ್ ಇದರಲ್ಲಿ ನಾಲ್ಕು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ length into H plus breadth into H, breadth into H plus length into H plus breadth into H. ಇಲ್ಲಿ ಎರಡು ಲೆಂತ್ ಇಂಟು ಎಚ್ ಪ್ಲಸ್ ಎರಡು ಬಿ ಇಂಟು ಎಚ್, ಇವೆರಡರಲ್ಲಿ ಕಾಮನ್ ಟೂ ಎಚ್ ಕಾಮನ್ ಇದೆ. Two L H plus B H, two H ಅನ್ನು ಕಾಮನ್ ತೆಗೆದುಕೊಳ್ಳಲಾಗಿ ಎಲ್ ಪ್ಲಸ್ ಬಿ ಆಗುತ್ತದೆ. ಇದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಯಾವುದು ಎಂದರೆ two L B plus two L H plus two B H plus length into breadth, length into breadth plus two into length into breadth. Two common ತೆಗೆದುಕೊಳ್ಳಿ, length into height plus length into breadth plus length into breadth. Two common ತೆಗೆದುಕೊಳ್ಳಲಾಗಿ length into H plus breadth into H plus length into breadth. ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತದೆ. ಈ ಆಯತಘನದ ಘನಫಲ length into breadth into height, length into breadth into height ಆಗುತ್ತದೆ. volume ಅಂತೂ total surface area ಅಂತಲೂ, ಇದನ್ನು lateral surface area ಅಂತಲೂ ಕೂಡ ಕರೆಯುತ್ತೇವೆ. ಸಿಲಿಂಡರ್, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi R into H, two pi R into H, ಮೇಲೆ ಮತ್ತು ಕೆಳಗೆಯನ್ನು ಹೊರತುಪಡಿಸಿ.
ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮೇಲೆ ಮತ್ತು ಕೆಳಗಿನ ವಿಸ್ತೀರ್ಣವನ್ನು ಕೂಡಿಸಿ pi r square plus pi r square. ಈ ಟೂ ಪೈ ಆರ್ ಎಚ್ಗೆ ಎರಡು ಪೈ ಆರ್ ಎಚ್ ಎರಡು ಪೈ ಆರ್ ಸ್ಕ್ವೇರನ್ನು ಕೂಡಿಸಿ, ಇದು ನಿಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೊಡುತ್ತದೆ. ಇವೆರಡರಲ್ಲಿ common two pi r two pi r common ತೆಗೆದು two pi r into h two pi r into the bracket h plus r, ಇದು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗುತ್ತದೆ. ಅದೇ ಥರನಾಗಿ volume ಘನಫಲ, ಸಿಲಿಂಡರ್ನ ಘನಫಲ pi r square into h pi r square into h, ಇದು ಸಿಲಿಂಡರ್ನ ಘನಫಲವಾಗುತ್ತದೆ ಸಿಲಿಂಡರ್ನ ಘನಫಲವಾಗುತ್ತದೆ. ಹೀಗೆ ನಾವು ವಿವಿಧ ಘನಗಳ ಘನಫಲಗಳನ್ನು ಕಂಡುಹಿಡಿದೆವು. ಇವೇ ಸೂತ್ರವನ್ನು ಇಲ್ಲಿ ಬರೆಯೋಣ. ಹೊಂದಿಸಿ ಬರೆಯಿರಿ. ಇದರಲ್ಲಿ ಕೆಲವೊಂದು ಸರಿ ಇದೆ, ಕೆಲವೊಂದು ತಪ್ಪು ಹೇಳಿಕೆಗಳಿವೆ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಗಾಗಲೇ ನಾವು ಕಂಡು ಹಿಡಿದೆವು. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r into the bracket r plus h, ಇದು ಸರಿಯಾದ ಜೋಡಿಯಾಗಿದೆ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಇದು ಸರಿಯಾದ ಜೋಡಿಯಲ್ಲ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ lateral surface area two pi r h two pi r h. ಸಿಲಿಂಡರ್ನ ಘನಫಲ ಪೈ ಆರ್ ಸ್ಕ್ವಯರ್ ಎಚ್, ಇದು ಕೂಡ ಸರಿಯಾದ ಜೋಡಿಯಲ್ಲ. ಸಿಲಿಂಡರ್ನ ಪೂರ್ಣ ಘನಫಲ pi r square h pi r square h, ಇದು ಇದರ ಸರಿಯಾದ ಜೋಡಿ pi r square h pi r square h. ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two h bracket L plus B two h bracket L plus B two h bracket L plus B, ಇದು ಸರಿಯಾದ ಜೋಡಿಯಾಗಿದೆ. ಇದು ಸರಿಯಾದ ಜೋಡಿಯಾಗಿದೆ. ಇದು ಸರಿಯಾದ ಜೋಡಿಯಾಗಿದೆ. ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎಲ್ ಸ್ಕ್ವಯರ್. ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎಲ್ ಸ್ಕ್ವಯರ್ ಆಗುತ್ತದೆ. ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎಲ್ ಸ್ಕ್ವಯರ್ ಆಗುತ್ತದೆ. ಚೌಕಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎಲ್ ಸ್ಕ್ವಯರ್ ಆಗುತ್ತದೆ. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ two bracket L H plus B H plus H L. ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ L H plus two into the bracket L B plus B H plus H L. ಆಯತಘನದ ಘನಫಲ ಲೆಂತ್ ಇಂಟು ಬ್ರೆಡ್ತ್, ಇದು ಸರಿಯಾದ ಜೋಡಿಯಾಗಿದೆ. Length into breadth into height, ಇದು ಸರಿಯಾದ ಜೋಡಿಯಾಗಿದೆ. ಚೌಕಘನದ ಘನಫಲ, ಇದು ಕೂಡ ಸರಿಯಾದ ಜೋಡಿಯಾಗಿದೆ, ಎಲ್ ಕ್ಯೂಬ್. ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಫೋರ್ ಎಲ್ ಸ್ಕ್ವೇರ್, ಇದು ಕೂಡ ಸರಿಯಾದ ಜೋಡಿಯಾಗಿದೆ. ಈಗ ಈ ಸೂತ್ರಗಳ ಅನುಸಾರ ಒಂದಿಷ್ಟು ಪ್ರಶ್ನೆಗಳನ್ನು ನೀಡಿದ್ದಾರೆ. ಒಂದು ಆಯತಘನದ ಉದ್ದ, ಅಗಲ, ಎತ್ತರಗಳನ್ನು ಕೊಟ್ಟಿದ್ದಾರೆ. Length, breadth, height. Length twelve meter, Length twelve meter, breadth eight meter and height four meter ಕೊಟ್ಟಿದ್ದಾರೆ. Length twelve meter, breadth eight meter, height four meter ಕೊಟ್ಟಿದ್ದಾರೆ. ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ lateral surface area, ಪೂರ್ಣ ಮೇಲ್ಮೈ ವಿಸ್ತೀರ್ಣ total surface area ಮತ್ತು volume ಘನಫಲ ಕಂಡುಹಿಡಿಯಂತಿದ್ದಾರೆ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಒಂದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two H bracket L plus B. ಕೊಟ್ಟಿರುವ ವ್ಯಾಲ್ಯೂಗಳನ್ನು ಫಿಲ್ ಮಾಡಿ. Two into four bracket twelve plus eight, two four za eight, twelve plus eight is twenty, twenty eight za one sixty meter square. ಒಂದು ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ನೂರ ಅರವತ್ತು ಮೀಟರ್ ಸ್ಕ್ವಯರ್ ಆಗಿದೆ. ಅದೇ ಥರನಾಗಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ total surface area L H L B plus B H plus L B plus B H plus L H. ಇಲ್ಲಿ ಕಂಡುಹಿಡಿಯೋಣ. Two into the bracket twelve into eight plus B eight into four plus twelve into four, twelve into four, twelve eight za ninety six plus eight four za thirty two plus twelve four za forty eight, two bracket that is forty plus forty eighty, eighty plus ninety-six one seventy-six, two six are twelve, two seven are fourteen plus one fifteen, two one are two plus one three, three hundred fifty-two square meter. Volume, length into breadth into height, twelve into eight into four. Volume is equal to twelve into eight into four, twelve into eight into four, twelve eight the ninety-six, ninety-six four the twelve into nine thirty, eight four the thirty-two, twelve two the twenty-four, carry two, twelve three the thirty-six plus two thirty-eight, thirty three hundred eighty-four cubic meter. ಮುಂದಿನ ಪ್ರಶ್ನೆ, ಅಂಚು ಏಳು ಸೆಂಟಿಮೀಟರ್ ಆಗಿರುವ ಘನದ ಪಾರ್ಶ್ವ ಮೇಲ್ಮೈ ಪೂರ್ಣ ಮೇಲ್ಮೈ ಘನಫಲ ಕಂಡುಹಿಡಿಯಿರಿ. ಅಂಚು ಏಳು ಸೆಂಟಿಮೀಟರ್, ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ lateral surface area four L square, four into seven square, four into forty nine, four nine za thirty six, four four za sixteen plus nineteen, one ninety six centimeter square, one ninety six centimeter square. ಅದೇ ಥರನಾಗಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ total surface area is equal to six L square, six into seven square, six into forty nine, six nine za fifty four, carry five, six four za twenty four plus five twenty nine centimeter square, centimeter square.
ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿದೆವು. ಈಗ ಘನಫಲವನ್ನು ಕಂಡುಹಿಡಿಯಬೇಕು. ಘನಫಲವನ್ನು ಕಂಡುಹಿಡಿಯಬೇಕು. Volume length into length into length, that is L cube, seven cube, seven into seven into seven, seven seven the forty nine, seven into seven into seven, seven seven the forty nine into seven, seven nine the sixty three, carry six, seven four the twenty eight plus six thirty four, three forty three centimetre cube, centimetre cube. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಮೀಟರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣವುಳ್ಳ ಘನದ ಅಂಚನ್ನು ಕಂಡುಹಿಡಿಯಿರಿ. ಪೂರ್ಣ ಮೇಲ್ಮೈ ವಿಸ್ತೀರ್ಣ six L square is equal to six hundred square centimetre ಅನ್ನು ಕೊಟ್ಟಿದ್ದಾರೆ. ಸೆಂಟಿಮೀಟರ್ ಸ್ಕ್ವೇರ್ ಅನ್ನು ಕೊಟ್ಟಿದ್ದಾರೆ. Length square six hundred divided by six, six one za six, six hundred za L is equal to square root of hundred, square root of hundred ನೂರರ ವರ್ಗಮೂಲ ಹತ್ತು ಆಗುತ್ತದೆ, ಹತ್ತು ಸೆಂಟಿಮೀಟರ್ ಆಗುತ್ತದೆ. ಒಂದು ಇದು ಒಂದು ಕೊಳವೆ ಎಂದುಕೊಳ್ಳಿ. ಈ ಕೊಳವೆಯ ತ್ರಿಜ್ಯ ಏಳು ಸೆಂಟಿಮೀಟರ್ ಆಗಿದೆ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣ R is equal to seven centimetre. Total surface area of the cylinder, total surface area of the cylinder ಕೊಟ್ಟಿದ್ದಾರೆ. ಒಂದು ಸಿಲಿಂಡರ್ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into the bracket R plus H. Total surface area is equal to two pi R into R plus H, two pi R into R plus H. Total surface area ಒಂಬೈನೂರ ಅರವತ್ತೆಂಟು ಸ್ಕ್ವೇರ್ ಸೆಂಟಿಮೀಟರ್ ನೀಡಿದ್ದಾರೆ. ಒಂಬೈನೂರ ಅರವತ್ತೆಂಟು ಸ್ಕ್ವೇರ್ ಸೆಂಟಿಮೀಟರ್ ನೀಡಿದ್ದಾರೆ. ಟೂ ಇಂಟು ಪೈನ ಬೆಲೆ ಟ್ವೆಂಟಿ ಟೂ ಬೈ ಸೆವೆನ್, ಆರ್ನ ಬೆಲೆ ಏಳು ಸೆಂಟಿಮೀಟರ್, ಆರ್ನ ಬೆಲೆ ಏಳು ಸೆಂಟಿಮೀಟರ್, ಎಚ್ನ ಬೆಲೆ ಕಂಡುಹಿಡಿಯಬೇಕು. Seven seven cancels, nine sixty eight. Bring two twenty two to the left hand side. Two into twenty two is equal to seven plus h. Two one za two four za eight, two eight za sixteen, two four za eight, twenty two one za twenty two, twenty two two za forty four, four remains, twenty two two za forty four. Seven plus h is equal to twenty two, h is equal to twenty two minus seven, fifteen meter. Height is equal to fifteen meter ಆಗುತ್ತದೆ, ಫಿಫ್ಟೀನ್ ಸೆಂಟಿಮೀಟರ್ ಆಗುತ್ತದೆ. ಮುಂದಿನ ಪ್ರಶ್ನೆ, ಇಲ್ಲಿ ಕೊಟ್ಟಿರುವ ಎರಡು ಆಕೃತಿಗಳು ಯಾವ ರೀತಿಯಲ್ಲಿ ಸಮನಾಗಿವೆ ಮತ್ತು ಯಾವ ರೀತಿಯಲ್ಲಿ ಭಿನ್ನವಾಗಿವೆ ಎಂದು ಕೇಳಿದ್ದಾರೆ. ಇಲ್ಲಿ ಒಂದು ಸಿಲಿಂಡರ್ ಮತ್ತು ಒಂದು ಘನವನ್ನು ಕೊಟ್ಟಿದ್ದಾರೆ. ಇವುಗಳು ಇವುಗಳ ಪಾದ ಮತ್ತು ಎತ್ತರ ಸೆವೆನ್ ಸೆಂಟಿಮೀಟರ್ಗಳಾಗಿವೆ, that is ಸಮನಾಗಿವೆ. ಸಿಲಿಂಡರ್ನ lateral surface area, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r h, lateral surface area two pi r into two twenty two by seven, seven seven cancels, twenty two two ಝ forty four into seven. ಇದನ್ನು ಗುಣಿಸಲಾಗಿ ನಮಗೆ three hundred and eight meter square centimeter square ಉತ್ತರ ದೊರಕುತ್ತದೆ. Total surface area two pi r into the bracket r plus h, two pi r into the bracket r plus h. ಇವುಗಳ ಬೆಲೆಯನ್ನು ಹಾಕಲಾಗಿ two into twenty two by seven, two into twenty two by seven into seven, seven plus seven, seven seven cancels, twenty two two the forty four, forty four into fourteen. ಇವುಗಳ ಉತ್ತರ six hundred and sixteen centimeter square. Volume pi r square h, twenty two by seven into seven square into seven, seven seven cancels, twenty two into forty nine, twenty two. ಇದನ್ನು ಗುಣಿಸಲಾಗಿ one thousand seventy eight cubic centimeter ಉತ್ತರ ದೊರೆಯುತ್ತದೆ. ಅದೇ ಥರನಾಗಿ ಒಂದು ಘನದ total surface area six le into length square, six into seven square, six into forty nine. ಇದರ ಉತ್ತರ two ninety four centimeter square ಆಗುತ್ತದೆ. Lateral surface area four L square, four into seven square, four into forty nine. ಇದರ ಉತ್ತರ one ninety six centimeter square ಆಗುತ್ತದೆ. Volume length into length into length, seven cube, seven ಕ್ಯೂಬ್ನ ಬೆಲೆ three forty three centimeter cube ಆಗುತ್ತದೆ. Three forty three cubic centimeter ಆಗುತ್ತದೆ. ಹೀಗೆ ಪ್ರತಿಯೊಂದರಲ್ಲೂ ಇವು ಭಿನ್ನವಾಗಿವೆ. ಆದರೆ ಸಮಾನ ಪಾದ ಮತ್ತು ಸಮಾನ ಎತ್ತರವನ್ನು ಕೂಡ ಹೊಂದಿದ್ದರೂ ಕೂಡ ಇವುಗಳು ಭಿನ್ನವಾಗಿವೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಏಳು ಸೆಂಟಿಮೀಟರ್ ತ್ರಿಜ್ಯ ಮತ್ತು ಮೂರು ಮೀಟರ್ ಎತ್ತರವಿರುವ ಮುಚ್ಚಿದ ಕೊಳವೆಯಾಕಾರದ ಟ್ಯಾಂಕೊಂದರ ಒಂದರನ್ನು ಒಂದು ಲೋಹದ ತಗಡಿನಿಂದ ಮಾಡಲಾಗಿದೆ. ಇದಕ್ಕೆ ಬೇಕಾಗುವ ತಗಡಿನ ವಿಸ್ತೀರ್ಣ ಎಷ್ಟು? ಇದು ಒಂದು ಸಿಲಿಂಡರ್ ಆಗಿದೆ. ಸಿಲಿಂಡರ್ನು ಮಾಡಲು ನಮಗೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕಾಗುತ್ತದೆ. Two into twenty two by seven into seven bracket seven plus three, seven seven cancels, twenty two two the forty four into ten, forty four tens four hundred forty meter square, four hundred forty meter square. ಹೀಗೆ ನಾವು ವಿಸ್ತೀರ್ಣಗಳನ್ನು ಮತ್ತು ಘನಫಲಗಳನ್ನು ಕಂಡುಹಿಡಿದೆವು. ಧನ್ಯವಾದಗಳು.